ಈ ಜಾಗನ ಸುತ್ತ ನೋಡಿ, ಪ್ರಕೃತಿ ಬಿಟ್ಟು ನಿಮ್ಗೆ ಏನಾರ ಕಾಣಿಸ್ತಾ ಇದೆಯಾ? ಈ ಪ್ರಕೃತಿಲ ಎರಡು ವರ್ಷ ಇದ್ದು ನಾನೂರು ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ಅದೇಗೆ ಅಂತ ನಮಗೂ ಗೊತ್ತು, ನಿಮ್ಗೂ ಗೊತ್ತು. ನಾನೂರು ಕೋಟಿ ರೂಪಾಯಿ ಸಂಪಾದನೆ ಮಾಡಿರೋ ಜಾಗಕ್ಕೆ ಹೋಗಕ್ಕೆ ಫಸ್ಟ್ ದೊಡ್ಡ ರೋಡ್ ಇರುತ್ತೆ, ಆಮೇಲೆ ರೋಡ್ ಸ್ವಲ್ಪ ಚಿಕ್ಕದಾಗುತ್ತೆ, ಆಮೇಲೆ ಇನ್ನೂ ಚಿಕ್ಕದಾಗ್ಬಿಡುತ್ತೆ, ಆಮೇಲಂತೂ ರೋಡ್ ಅಂತೂ ಇಲ್ವೇ ಇಲ್ಲ. ಆದ್ರೂ ಈ ಜಾಗದಲ್ಲಿ ನಾನೂರು ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ಇದೇ ಜಾಗದಿಂದ ನೆಕ್ಸ್ಟ್ ಎರಡು ವರ್ಷದಲ್ಲಿ ಸಾವಿರ ಕೋಟಿ ರೂಪಾಯಿ ಸಂಪಾದನೆ ಮಾಡೋ ಟಾರ್ಗೆಟ್ ಇಟ್ಟಿದ್ದಾರೆ. ಅವರೆಲ್ಲ ಹೇಗೆ ಅಷ್ಟು ದುಡ್ಡು ಸಂಪಾದನೆ ಮಾಡಿದ್ರು, ಮುಂದೆ ಅಷ್ಟೊಂದು ದುಡ್ಡನ್ನೆಲ್ಲ ಹೇಗೆ ಸಂಪಾದನೆ ಮಾಡ್ತಾರೆ ಅಂತ ನಮಗೂ ಗೊತ್ತು, ನಿಮ್ಗೂ ಗೊತ್ತು. ಐಡಿಯಾ ಬಂತಾ? ನಾನು ನನ್ನ ಫ್ರೆಂಡ್ಸ್ಗಳು ಮಾಡ್ತಾರೋ ಅನ್ಪ್ಲಾನ್ ರೋಡ್ ಟ್ರಿಪ್ ಅಲ್ಲಿ ಇದಕ್ಕಿಂತ ಹಿಂದೆ ಏನಾಯ್ತು ಅಂತ ನಾಲ್ಕು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ, ಅದನ್ನ ನೋಡಿ. ಇವಾಗ ಅನ್ವೇಷಣೆ ಮಾಡಕ್ಕೆ ಒಂದು ದಟ್ಟವಾದ ಕಾಡ್ಗೆ ಹೋಗ್ತಾ ಇದೀವಿ. ಆ ಕಾಡಲ್ಲಿ ಲಾಕ್ಡೌನ್ ಟೈಮ್ ಅಲ್ಲಿ ನಾನೂರ ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ಅದೇಗೆ ಅಂತ ತಿಳ್ಕೊಂಡು ಅಲ್ಲಿ ಏನಾರ ಪಳೆ ಉಳಿಕೆ ಸಿಕ್ಕಿದ್ರೆ ಸೊ ಅದನ್ನ ನಾವೆತ್ಕೊಂಡ್ಬಂದು ಮಾರ್ಬಿಟ್ಟು ನಾವೊಂದು ಐವತ್ತರವತ್ತು ಕೋಟಿ ರೂಪಾಯಿ ಮಾಡ್ಕೊಳ್ಳುವ ಆ ದಿಕ್ಕಿಗೆ ನಮ್ಮ ಶಿವರಥದಲ್ಲಿ ಹೋಗ್ತಾ ಇದೀವಿ. ಯಾವ ಸ್ಪೀಡಲ್ಲಿ ಅನ್ವೇಷಣೆ ಮಾಡಕ್ ಹೋಗ್ತಾ ಇದೀವಿ ಅಂತ ಈ ವಿಡಿಯೋ ನೋಡ್ಬಿಟ್ರೆ ನಿಮ್ಗೆ ಗೊತ್ತಾಗ್ತಾ ಇದೆ. ಕರೋನಾ ಲಾಕ್ಡೌನ್ ಟೈಮ್ ಅಲ್ಲಿ ತುಂಬಾ ಜನ ಸಿಟಿ ಬಿಟ್ಬಿಟ್ಟು ಹಳ್ಳಿಗೆ ಬಂದು ಕೃಷಿ ಮಾಡಕ್ ಶುರು ಮಾಡಿದ್ರು. ಈ ವಿಡಿಯೋದ ಹೀರೋನ ಕತೆನೂ ಅದೇನೆ. ಸಿಟಿ ಬಿಟ್ಬಿಟ್ಟು ಕರೋನಾ ಟೈಮ್ ಅಲ್ಲಿ ಹಳ್ಳಿಗೆ ಸೇರ್ಕೊಂಡ್ರು. ಎಲ್ಲಾರು ಮಾಡ್ದಂಗೆ ಇವ್ರು ಕೃಷಿ ಮಾಡ್ಲಿಲ್ಲ, ಅದಕ್ಕಿಂತ ಮೇಲೆ ಒಂದು ಕೆಲಸ ಮಾಡಿದ್ರು. ಆ ಕೆಲಸದಿಂದ ಆ ಊರು, ಆ ಜಾಗ, ಆ ಊರಿನ ಸಂಸ್ಕೃತಿ, ಆ ಊರಿನ ಆಚರಣೆ ಬಗ್ಗೆ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಮತ್ತೆ ವಿದೇಶಕ್ಕೆ ತಿಳ್ಸಂಗ್ ಮಾಡಿದ್ರು.
ಟೂರಿಗೆ ಬಂದ್ರೆ ನೋಡಿ ಹಿಂಗೆ ಬರಬೇಕು, ಸಿಲಿಂಡ್ರು, ಸ್ಟವ್ ಎಲ್ಲ ತಗೊಂಡು ಒಳ್ಳೆ ಪ್ಯಾಕೇಜಲ್ಲಿ ಬಂದ್ಬಿಟ್ರೆ ಇಪ್ಪತ್ತು ಲೀಟ್ರ್ ವಾಟರ್ can ಎಲ್ಲ ಎತ್ಕೊಂಡು ಮುರುಡೇಶ್ವರದಲ್ಲಿ ಫೋಟೋ ತಗೊಂಡಿರೋದು ಇಲ್ಲೇ ಇಟ್ಕೊಂಡವ್ರೆ.
ಆರ್ ವಿ ನಾರ್ಮಲ್ ಆಗೇ ಮೊಳೆ ಹೊಡಿತ್ಯಾ, ಏನೋ ಮುಖ್ಯವಾದ ವಿಷಯ ಸಿಕ್ಬಿಟ್ಟೈತೆ, ಇವತ್ತು ಯಾಕೋ ಆರನೇ ಇಳ್ಸಂಗಿದೆಯಲ್ಲ ಗುರು, ಕರೆಕ್ಟಾಗಿ ಹೇಳ್ಬಿಡು ಗುರು ಏನು ಅಂತ ಕೇಳ್ತಾ ಇದ್ರ. ಇನ್ನ ಒಂದು ಒಂದೂವರೆ ವರ್ಷದೊಳಗೆ ಸಾವಿರ ಕೋಟಿ ರೂಪಾಯಿ ಮೇಲೆ ಸಂಪಾದನೆ ಮಾಡ್ತಾರೆ. ಇಷ್ಟಂತೂ ಬಿಲ್ಡಪ್ ಕೊಡ್ಲೇಬೇಕಲ್ವಾ? ಕಾಡಲ್ಲಿ ನಾನೂರು ಕೋಟಿ ರೂಪಾಯಿ ಸಂಪಾದನೆ ಮಾಡ್ಬಿಟ್ಟು ನಾನು ಇವಾಗ ಕೊಡೋ ಬಿಲ್ಡಪ್ ನ ನೋಡ್ಬಿಟ್ಟು ಸಾವಿರ ಕೋಟಿ ಸಂಪಾದನೆ ಮಾಡಿದ್ಮೇಲೆ ಒಂದ್ ಪರ್ಸೆಂಟ್ ತಗೋ ಆರ್ ವಿ, ಭಯಂಕರ ಬಿಲ್ಡಪ್ ಕೊಟ್ಟೆ ನೀನು ಅಂತ ಕೊಡ್ಬೇಕಲ್ವಾ? ಸೊ ಅದಕ್ಕೋಸ್ಕರ ಬಿಲ್ಡಪ್ ಕ್ರಿಯೇಟ್ ಮಾಡ್ತಾ ಇದೀನಿ. ನಿಮ್ಗೆ ಕ್ಯೂರಿಯಾಸಿಟಿ, ನನಗೆ ಬಿಲ್ಡಪ್. ಈ ವಿಡಿಯೋ ಎಂಡಲ್ಲಿ ನಿಮ್ಗೊಂದು ಟ್ವಿಸ್ಟ್ ಬೇರೆ ಇದೆ. ಆ ಟ್ವಿಸ್ಟ್ ಏನು ಅಂತ ಗೊತ್ತಾದ್ಮೇಲೆ ಆರ್ವಿನಂತೂ ಪದೇ ಪದೇ ನೆನ್ಸ್ಕೊಂತ ಇರ್ತೀರಾ ಇನ್ ಒಂದ್ ದಿವಸ. ಈ ರಸ್ತೆ ನಾವು ಹೋಗ್ತಾ ಇರೋ ಜಾಗದ ಗೌಪ್ಯತೆನ ಇನ್ನೂ ಜಾಸ್ತಿ ಮಾಡ್ತಾ ಇದೆ. ಸ್ಟಾರ್ಟಿಂಗ್ ಅಲ್ಲಿ ಬರ್ಬೇಕಾದ್ರೆ ಎನ್ ಎಚ್ ಎಲ್ ಬಂದ್ವಿ, ಸೆಕೆಂಡ್ ಸ್ಟೇಟ್ ಹೈವೇಲ್ ಬಂದ್ವಿ, ಮೂರನೇದು ಕಾಡಿನ ರಸ್ತೆ ಸಿಕ್ಕಿದೆ.
ಸೊ ರೋಡ್ ಮಾತ್ರ ಸಕ್ಕದಾಗೈತೆ, ಗಾಡಿ ಓಡ್ಸಕ್ ಮಾತ್ರ ಅಲ್ಟಿಮೇಟ್ ಜಾಗ. ಹೆಂಗಿತ್ತು ಗುರು, ಮಜಾ ಬಂತ ಗುರು ಗಾಡಿ ಓಡ್ಸಕ್ಕೆ?
ಡ್ರೈವರ್ಗಳಿಗೆ ಹಿಂಗಿರ್ಬೇಕು, ಹೊಸ ಹೊಸ ಥರ ರೋಡ್ಗಳು ಚೆನ್ನಾಗಿದೆ.
ಹಿಂಗಿರ್ಬೇಕು ರೋಡ್ಗಳು. ಒಂದು ಎಕ್ಸ್ಪ್ರೆಸ್ ಹೈವೇ ತರ ಇರಬೇಕು, ಇಲ್ಲ ಅಂದ್ರೆ ಈ ರೀತಿ ಇರಬೇಕು.
ಫುಲ್ ಇಂಟೀರಿಯರ್
ಫುಲ್ ಇಂಟೀರಿಯರ್ ಅಂದ್ರೆ ಇಂಟೀರಿಯರ್, ಒಳಗೆ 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 ಒಯ್ತಾ ಇರೋದು.
ಮಜಾ ಬಂತ ಇಲ್ವೋ ಗೊತ್ತ ಮಜಾ ಬಂತ ಇಲ್ವೋ ಗೊತ್ತಿಲ್ಲ, ಹಿಂದ್ ಕೂತಿರೋರ್ಗಂತೂ ಬಾಯಿಗೆ ಬಂದಿತ್ತು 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 ಸುಮಾರು ಸಲ ಬಂದಿತ್ತು.
ಬಾಯಿ ಬಂದಿತ್ತು. ಎಷ್ಟು ಸಲ ಬಂದಿತ್ತು? ಸುಮಾರು ಸಲ ಬಂದಿತ್ತು.
ನಮ್ಮ ಪ್ರವೀಣ್ ಅವ್ರು ಮಾತ್ರ ಬಾಯಿಗೆ ಬರ್ಸೋದ್ರಲ್ಲಿ expert driver.
Heavy heavy driver, heavy driver
ಅವರು ಕಾರೆಲ್ಲ ಓಡಿಸಲ್ಲ, ಓಡಿಸಿದ್ರೆ ತಾರಸ್ ಲಾರಿ ಮಾತ್ರ.
ಓಡಿಸುತ್ತಾರ.
ಯಾವುದು
ಈ ಮಧ್ಯ ಗೇರಣ್ಣಿನ ಬೇಟೆ ದಾರಿ ಉದ್ದಕ್ಕೂ ಐತಿ. ಈ ತೋಟಗಳ ಇಲ್ಲ ರೋಡ್ ಸೈಡ್ ಬೆಳೆದೈತೆ ಅಂತ ಗೊತ್ತಿಲ್ಲ, ಬಟ್ ಉದ್ದಕ್ಕೂ ಐತೆ ದಾರಿ ಉದ್ದಕ್ಕೂ. ಹ್ಞೂ ಹಣ್ಣು ಸ್ಮೆಲ್ ಅದು
ಗಡ್ಲೆ ಕಡಿಯುತ್ತೆ.
ಒಳ್ಳೆ ಪರ್ಫೆಕ್ಟಾಗಿ ಬಣ್ಣಾಗೈತೆ ನಮಗೋಸ್ಕರ ಅಂತಾನೆ. ತ್ರಿಮೂರ್ತಿಗಳಿಗೆ ಮೂರಣ್ಣು ನೋಡಿ. ಉದ್ದಕ್ಕೆಲ್ಲ ಇದೆಲ್ಲ ಏನು ಕಾಣಿಸ್ತಾ ಇದೆ ಮರಗಳೆಲ್ಲ ಗೋಡಂಬಿ ಮರಗಳು, ಗೇರಣ್ಣು.
ಅವರ ಕೈಗೆ ಇಲ್ಲ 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 ಕಿತ್ಬಿಟ್ಟವ್ರೆ.
ಇಲ್ಲ ಇಲ್ಲ ಸಾಕು ನಡಿಗುರು, ಮೂರೇ ಸಾಕು. ಸೊ ನಮ್ಮ ಮುಂದಿನ ಪ್ಲ್ಯಾನು ಒಂದು ವೆರಿ ಫೇಮಸ್ ಸರ್ಜರಿ ಅಂಡ್ ಭರ್ಜರಿ ಜಾಗಕ್ಕೆ ಹೋಗ್ತಾ ಇದೀವಿ.
ಹಂದಿ ಹೊಡಿಯಕ್ಕೆ ಹೋಗ್ತಾ ಇದೀವಿ.
ಹಾಂ, ಇದೇ ಇಂಟು. ಸೊ ಯಾವ ಜಾಗ ಅಂತ ನೀವೇ ಕಮೆಂಟ್ ಮಾಡಿ. ಸೊ ಆ ಜಾಗಕ್ಕೆ ಹೋಗ್ತಾ ಇದೀವಿ ಇವಾಗ.
ಆ ನೂರಾರು ಕೋಟಿ ರೂಪಾಯಿ ಸಂಪಾದನೆ ಮಾಡಿದ ದಟ್ಟವಾದ ಕಾಡನ್ನ ಅನ್ವೇಷಣೆ ಮಾಡಕ್ಕೆ ನಾವಂತೂ ಮುನ್ನುಗ್ತಾ ಇದೀವಿ. ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೀವಿ ಅಂತ ನೀವೇ ವಿಡಿಯೋದಲ್ಲಿ ನೋಡ್ತಾ ಇದ್ರ. ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಯಾವ ಜಾಗ ಯಾವ ಕಾಡು ಅಂತ ನೋಡೋಣ. ಅಲ್ಲಿವರೆಗೂ ನಮಸ್ಕಾರಗಳು. ನಾನು ವಿಡಿಯೋದಲ್ಲಿ ಮೊದಲೇ ಹೇಳಿದ್ದು ಅದಕ್ಕೇನೆ, ಆರ್ವಿನ ಮಿನಿಮಮ್ ಒಂದ್ ದಿವಸ ನೆನೆಸ್ಕೊಂತೀರಾ ಅಂತ. ಇವಾಗಲೇ ವಿಡಿಯೋ ನೋಡ್ಬೇಕಾದ್ರೆ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಇಲ್ಲ ಅಂತಂದ್ರೆ ಆ ಕಾಡಿನ ಅನ್ವೇಷಣೆಯ ಮುಂದಿನ ವಿಡಿಯೋ ನಿಮ್ಗೆ ಸಿಗದೇನೂ ಇರ್ಬೋದು.